ಹಲೋ ಸ್ನೇಹಿತರೆ, ಸರ್ಕಾರಿ ಅಪ್ಡೇಟ್ಸ್ ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ನಾವು ಅಬಕಾರಿ ಇಲಾಖೆ ನೇಮಕಾತಿ ಎರಡು ಸಾವಿರದ ಇಪ್ಪತ್ತೈದು ಕುರಿತ ಮಾಹಿತಿಯನ್ನು ತಿಳಿಸಿಕೊಡುತ್ತಿದ್ದೇವೆ. ಈ ಬಾರಿ ಅಬಕಾರಿ ಪೇದೆ ಮತ್ತು ಅಬಕಾರಿ ಉಪನಿರೀಕ್ಷಕರು ಹುದ್ದೆಗಳ ನೇಮಕಾತಿಗೆ ಸಂಬಂಧಿಸಿದಂತೆ ಒಂದು ಸಾವಿರದ ಇನ್ನೂರ ಏಳು ಹುದ್ದೆಗಳ ಭರ್ತಿ ನಡೆಯಲಿದೆ. ವಿಡಿಯೋವನ್ನು ಸಂಪೂರ್ಣವಾಗಿ ನೋಡಿ, ಈ ಹುದ್ದೆಗಳ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನು ತಿಳಿದುಕೊಳ್ಳಿ. ಹುದ್ದೆಗಳ ವಿವರಗಳು. ಸ್ನೇಹಿತರೆ, ಈ ಅಬಕಾರಿ ಇಲಾಖೆಯಲ್ಲಿ ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ಖಾಲಿಯಿದ್ದ ನಾನೂರ ಎಪ್ಪತ್ತೊಂದು ಹುದ್ದೆಗಳು ಅಬಕಾರಿ ಪೇದೆ ಮತ್ತು ನೂರ ಮೂವತ್ಮೂರು ಅಬಕಾರಿ ಉಪನಿರೀಕ್ಷಕ ಹುದ್ದೆಗಳನ್ನು ಒಂದು ಸಾವಿರದ ಇನ್ನೂರ ಏಳು ಹುದ್ದೆ ಸೇರಿ ಎರಡು ಸಾವಿರದ ಇಪ್ಪತ್ತೈದನೇ ಸಾಲಿನಲ್ಲಿ ಕರೆದ ಅಬಕಾರಿ ಪೇದೆ ನಾನೂರ ಎಪ್ಪತ್ತೊಂದು ಮತ್ತು ಅಬಕಾರಿ ಉಪನಿರೀಕ್ಷಕರು ನೂರ ಮೂವತ್ತೆರಡು ಎಲ್ಲ ಹುದ್ದೆಗಳು ಸೇರಿ ಒಂದು ಸಾವಿರದ ಇನ್ನೂರ ಏಳು ಹುದ್ದೆಗಳಿಗೆ ಅಧಿಸೂಚನೆ ಹೊರಡಿಸಲಾಗುತ್ತಿದೆ. ನೇಮಕಾತಿ ಹಂತ ನೋಡೋದಾದ್ರೆ, ಹುದ್ದೆಗಳ ಆಯ್ಕೆಗೆ ಒಟ್ಟು ಮೂರು ಹಂತಗಳು ಇರುತ್ತವೆ. ಮೊದಲಿಗೆ ಲಿಖಿತ ಪರೀಕ್ಷೆ ಹಾಗೂ ಎರಡನೆಯದಾಗಿ ದೈಹಿಕ ಸಾಮರ್ಥ್ಯ ಪರೀಕ್ಷೆ, ಮೂರನೆಯದಾಗಿ ವೈದ್ಯಕೀಯ ಪರೀಕ್ಷೆ ನಡೆಸಿ ಆಯ್ಕೆ ಮಾಡಿಕೊಳ್ಳಲಾಗುತ್ತದೆ. ವಯೋಮಿತಿ: ಸಾಮಾನ್ಯ ವರ್ಗ ಜಿಎಂ ಇಪ್ಪತ್ತಾರು ವರ್ಷ, two A, two B, three A, three B ಇತರೆ ವರ್ಗಗಳು ಇಪ್ಪತ್ತೊಂಬತ್ತು ವರ್ಷ, ಎಸ್ಸಿ ಎಸ್ಟಿ ಮೂವತ್ತೊಂದು ವರ್ಷ. ಸ್ನೇಹಿತರೆ, ಅಬಕಾರಿ ಇಲಾಖೆ ಎರಡು ಸಾವಿರದ ಇಪ್ಪತ್ತೈದು ನೇಮಕಾತಿಗೆ ಸಂಬಂಧಿಸಿದ ಈ ಮಾಹಿತಿಯನ್ನು ನೀವು ಬಳಸಿಕೊಳ್ಳಿ. ಅಧಿಸೂಚನೆ ಬಂದ ನಂತರ ಡಿಸ್ಕ್ರಿಪ್ಷನ್ನಲ್ಲಿ ವೆಬ್ಸೈಟ್ಗೆ ಲಿಂಕ್ ಹಾಕ್ತೀನಿ, ಅಲ್ಲಿಂದ ಅರ್ಜಿ ಸಲ್ಲಿಸಬಹುದು. ನಮ್ಮ ಸರ್ಕಾರಿ ಅಪ್ಡೇಟ್ಸ್ ಚಾನೆಲಿಗೆ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋಗೆ ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ಹೊಸ ಸರ್ಕಾರಿ ನೇಮಕಾತಿ ಅಪ್ಡೇಟ್ಸ್ಗಾಗಿ ಬೆಲ್ ಐಕಾನ್ ಒತ್ತಿ. ನೀವು ಯಾವ ಪ್ರಶ್ನೆಗಳನ್ನಾದರೂ ಹೊಂದಿದ್ದರೆ ಕಾಮೆಂಟ್ ಬಾಕ್ಸ್ನಲ್ಲಿ ನಮಗೆ ತಿಳಿಸಿ. ಧನ್ಯವಾದಗಳು.